ಕಿಡ್ನಿ ವೈಫಲ್ಯತೆಗೆ ಡಯಾಲಿಸಿಸ್ ಇಲ್ಲದೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಚಿಕಿತ್ಸೆಯ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಭಾಳ ಮುಖ್ಯವಾಗಿ ಕಿಡ್ನಿ ಸಮಸ್ಯೆ ಅಂತಕ್ಕಂಥದ್ದು ಯಾಕೆ ಬರುತ್ತೆ, ಇದರ ಕಾರಣಗಳೇನು, ಮತ್ತಿದರ ಲಕ್ಷಣಗಳೇನು, ಮತ್ತು ಇದಕ್ಕೆ ಪರಿಹಾರ ಏನು, ಇದನ್ನು ಸರಿಯಾಗಿ ತಿಳ್ಕೊಬೇಕು ನಾವು. ಇದಕ್ಕೆ ಕಾರಣ ಅಂದರೆ ರಾಸಾಯನಿಕ ಔಷಧಿಗಳ ಸೇವನೆ, ಬಿ ಪಿ, ಶುಗರು, ಹೃದಯದ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆ, ಈ ರೀತಿ ಸಮಸ್ಯೆಗಳಿಗೆ ನಾವು ಜೀವನ ಪರ್ಯಂತ ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ತೇವೆ. ಈ ಔಷಧಿಗಳ ಸೈಡ್ ಎಫೆಕ್ಟಿಂದ, ಅಡ್ಡ ಪರಿಣಾಮಗಳಿಂದ ಕಿಡ್ನಿ ಹಾಳಾಗ್ತವೆ. ಅದನ್ನು ತೆಗೆದುಕೊಳ್ಳದೇ ಇದ್ದರೂ ತೊಂದರೆ ಆಗುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ತೆಗೆದುಕೊಂಡ್ರೆ ಕಿಡ್ನಿ ಹಾಳಾಗುತ್ತೆ ಅಂತ ನಾವು ಹೇಳ್ತೇವೆ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಏನು ಮಾಡಬೇಕಂತ. ಅಂತಹ ಸಮಸ್ಯೆಗಳು ಬಂದಾಗ ಅವುಗಳಿಗೂ ಕೂಡ ಆಯುರ್ವೇದದಲ್ಲಿ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಇದೆ. ನೀವು ಬಿ ಪಿಗೆ, ಶುಗರ್ಗೆ, ಥೈರಾಯ್ಡ್ಗೆ, ಹೃದಯದ ಸಮಸ್ಯೆಗೆ ಜೀವನ ಪರ್ಯಂತ ಔಷಧಿಗಳನ್ನ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಹಲವಾರು ರೋಗಿಗಳನ್ನು ಸಂಪೂರ್ಣವಾಗಿ ಕೇವಲ ಯೋಗದಿಂದ ಗುಣಪಡಿಸಿದ್ದೇವೆ ಈ ವ ಈ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಬಳತಕ್ಕಂಥವ್ರನ್ನ. ಅದಕ್ಕಾಗಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಮುಖ್ಯವಾಗಿ ನಮ್ಮ ಆಹಾರ ಶೈಲಿ, ನಮ್ಮ ದಿನಚರ್ಯ, ಇದನ್ನು ಸುಧಾರಿಸ್ಕೊಳ್ಬೇಕು, ಯೋಗಾಭ್ಯಾಸ ಮಾಡಬೇಕು. ಇನ್ನು ಈ ಒಂದು ಔಷಧಿಗಳನ್ನ ತಿಂದು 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 ನಮಗೀಗ ಆಲ್ರೆಡಿ ಈ ಕಿಡ್ನಿ ಸಮಸ್ಯೆ ಬಂದುಬಿಟ್ಟಿದೆ. ಇದಕ್ಕೆ ಪರಿಹಾರ ಏನು ಅಂತೇಳಿದ್ರೆ, ನಾನು ನಿಮಗೊಂದು ಮೆಥಡ್ ಹೇಳಿಕೊಡ್ತೇನೆ. ನ್ಯಾಚುರಲ್ ಡಯಾಲಿಸಿಸ್ ಆಗ್ತದೆ. ಹೇಗೆ ಅಂದರೆ, ನೀವು ಮಲಗ್ತಕ್ಕಂಥ ಮಂಚ ಏನಿರುತ್ತಲ್ಲ, ಆ ಮಂಚ ಕಾಲು ಕಡೆಗಿರ್ತಕ್ಕಂಥ ಮಂಚವನ್ನು ನೀವೇನು ಮಾಡಬೇಕಂದ್ರೆ ಒಂದು ಹತ್ತು ಹನ್ನೊಂದು ಇಂಚು ಹೈಟ್ ಮಾಡ್ಕೊಳ್ಬೇಕು. ಕಾಲು ಕಡೆಗಿರ್ತಕ್ಕಂಥ ಮಂಚವನ್ನು, ನೀವು ಮಲಗ್ತಕ್ಕಂಥ ಮಂಚದ ಕಾಲಿನ ಭಾಗ ಅಂದರೆ ಕಾಲು ಚಾಚ್ಕೊಳ್ತಿರಲ್ಲ, ಅಲ್ಲಿ ನೀವೇನು ಮಾಡಬೇಕು, ಹತ್ತು ಇಂಚ್ ಹೈಟ್ ಮಾಡ್ಬೇಕಂದ್ರೆ ಕಾಲು ಹತ್ತು ಇಂಚ್ ಮೇಲ್ ಬರಬೇಕು, ತಲೆ ಕೆಳಗೆ ಕಾಲು ಸ್ವಲ್ಪ ಮೇಲ್ ಬರಬೇಕು. ಹೀಗೆ ಕಾಲು ಕಡೆಗೆ ಒಂದು ಹತ್ತು ಇಂಚ್ ಹೈಟ್ ಮಾಡಿಕೊಂಡು ಬೆಳಗ್ಗೆ ಮೂರು ತಾಸು ಮತ್ತು ಸಾಯಂಕಾಲ ಮೂರು ತಾಸು ಮಲ್ಕೊಂಡು ನೀವು ದೀರ್ಘವಾದ ಉಸಿರಾಟವನ್ನು ಮಾಡಬೇಕು. ಯಾವ ಮುದ್ರೆಯಲ್ಲಿ ಅಂತ ಹೇಳಿದರೆ ವರುಣ ಮುದ್ರೆಯಲ್ಲಿ. ಕಿರುಬೆರಳಿಗೆ ಹೆಬ್ಬೆರಳನ್ನು ಸ್ಪರ್ಶ ಮಾಡಿದಾಗ ಈ ಒಂದು ಮುದ್ರೆಗೆ ವರುಣ ಮುದ್ರೆ ಅಂತ ಕರೀತಾರೆ. ಈ ಮುದ್ರೆಯಲ್ಲಿ ಕುಳಿತುಕೊಂಡು ಕಿರುಬೆರಳಿಗೆ ಹೆಬ್ಬೆರಳು ಈ ಮುದ್ರೆಯಲ್ಲಿ ಮಲ್ಕೊಂಡು ದೀರ್ಘವಾದ ಉಸಿರಾಟ ಮಾಡಬೇಕು. ನೀವು ಮಲಗಿರೋ ಕಾಟನ್ನು ಹತ್ತು ಡಿಗ್ರಿ ಮೇಲೆ ತೆಗೆದುಕೊಂಡು ಹೋಗಿರಬೇಕು. ಯಾವ ಕಡೆಗೆ? ಕಾಲಿನ ಕಡೆಗೆ ಹತ್ತು ಡಿಗ್ರಿ ಹೈಟ್ ಮಾಡ್ಕೊಂಡಿರ್ಬೇಕು.
ಹೀಗೆ ನೀವು ಈ ಒಂದು ವ್ಯವಸ್ಥೆಯಲ್ಲಿ ದೀರ್ಘವಾದ ಉಸಿರಾಟವನ್ನು ಮಾಡ್ತಾ ಹೋದರೆ ಇದು ನ್ಯಾಚುರಲ್ ಡಯಾಲಿಸಿಸ್ ಆಗ್ತದೆ. ನ್ಯಾಚುರಲ್ ಆಗಿ ನಿಮ್ಮ ಶರೀರದಲ್ಲಿ ಡಯಾಲಿಸಿಸ್ ಶುರುವಾಗ್ತದೆ, ಕಿಡ್ನಿಗಳು ಮತ್ತೆ ಆ್ಯಕ್ಟಿವೇಟ್ ಆಗ್ತವೆ. ಮತ್ತಿದರ ಜೊತೆಗೆ ಕೆಲವೊಂದಿಷ್ಟು ಪ್ರಾಣಾಯಾಮಗಳನ್ನು ಮಾಡಬೇಕಾಗ್ತದೆ. ನಾಡಿ ಶೋಧನ ಪ್ರಾಣಾಯಾಮ ನಿಮ್ಮ ಬಿ ಪಿ ಸಮಸ್ಯೆಯನ್ನು ನಿವಾರಣೆ ಮಾಡಿ ಶರೀರದಲ್ಲಿರ್ತಕ್ಕಂಥ ಆ ನೆಫ್ರಾಲಜಿಕಲ್ ಪ್ರಾಬ್ಲಮ್ಸನ್ನು ಸಂಪೂರ್ಣವಾಗಿ ಗುಣಪಡಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಪ್ರಾಣಾಯಾಮ. ಇದನ್ನು ವರುಣ ಮುದ್ರೆಯಲ್ಲಿ, ಅಪಾನ ಮುದ್ರೆಯಲ್ಲಿ, ಅಪಾನ ಮುದ್ರೆ ಅಂದರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಈ ರೀತಿಯಾಗಿ ಸ್ಪರ್ಶ ಮಾಡ್ಕೋಬೇಕು ಅಪಾನ ಮುದ್ರೆಯಲ್ಲಿ. ಆಮೇಲೆ ಹೃದಯ ಮುದ್ರೆಯಲ್ಲಿ, ಹೃದಯ ಮುದ್ರೆ ಅಂದರೆ ಈ ಒಂದು ಅಪಾನ ಮುದ್ರೆಯಿಂದ ನೀವು ತೋರ್ಬೆರಳನ್ನು ಮತ್ತೆ ಮಡಚಿದಾಗ ಇದಕ್ಕೆ ಹೃದಯ ಮುದ್ರೆ ಅಂತ ಕರೀತಾರೆ. ಈ ಮೂರೂ ಮುದ್ರೆಗಳಲ್ಲಿ ನಾಡಿ ಶೋಧನ ಪ್ರಾಣಾಯಾಮವನ್ನು ಒಂದೂವರೆ ಗಂಟೆಗಳ ಕಾಲ ಮಾಡಬೇಕು. ಒಂದೊಂದು ಮುದ್ರೆಯಲ್ಲಿ ಅರ್ಧ ಅರ್ಧ ಗಂಟೆ, ಒಂದೂವರೆ ಗಂಟೆಗಳ ಕಾಲ ನೀವು ಮಾಡಿದರೆ ನಿಮ್ಮ ಆ ಒಂದು ಸಮಸ್ಯೆ ಶಾಶ್ವತವಾಗಿ ಗುಣ ಆಗ್ತದೆ. ಸಂಪೂರ್ಣವಾಗಿ ಕಿಡ್ನಿಗಳು ಮತ್ತೆ ರಿಯಾಕ್ಟಿವೇಟ್ ಆಗ್ತವೆ. ಯಾಕಂದರೆ ಕಿಡ್ನಿ ಇನ್ನೂ ಹೆಚ್ಚು ಹಾಳಾಗಲಿಕ್ಕೆ ಮುಖ್ಯ ಕಾರಣ ಅಂದರೆ ಬಿ ಪಿ ಕಂಟ್ರೋಲಿಗೆ ಬರ್ತಾ ಇರೋದಿಲ್ಲ. ಅದಕ್ಕೆ ಬಿ ಪಿ ಮಾತ್ರೆ ಕೊಡ್ತಾರೆ. ಆ ಬಿ ಪಿ ಮಾತ್ರೆ ವಿಷ ಹೋಗಿ ಮತ್ತೆ ಕಿಡ್ನಿ ಮೇಲೆ ಎಫೆಕ್ಟ್ ಮಾಡ್ತದೆ. ಅದರಿಂದ ಏನಾಗ್ತದೆ, ಬಿ ಪಿ ಸರಿಪಡಿಸ್ಕೊಳ್ಳಿಕ್ಕೆ ಹೋಗಿ ಮತ್ತಷ್ಟು ಕಿಡ್ನಿಯನ್ನು ನಾವು ಹಾಳು ಮಾಡ್ಕೊಂಡಂಗಾಗುತ್ತೆ. ಅದಕ್ಕೆ ಔಷಧಿ ಇಲ್ಲದೇ ನಿಮಗೆ ಡಾಕ್ಟ್ರೇ ಹೇಳ್ಬಿಡ್ತಾರೆ, ನಿಮ್ಮ ಬಿ ಪಿ ನಾರ್ಮಲ್ ಆಗಿದೆ, ನಿಮಗೆ ಔಷಧಿ ಬೇಡವೇ ಬೇಡ ಅಂಥೇಳಿ. ಆ ರೀತಿಯಲ್ಲಿ ನೀವು ನಿಮ್ಮ ಬಿ ಪಿಯನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿದ್ರೆ ನಾಡಿ ಶೋಧನ ಪ್ರಾಣಾಯಾಮವನ್ನು ಮಾಡಬೇಕು. ಇದನ್ನು ಮಾಡಲಿಕ್ಕೆ ನಾವು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೆಥಡ್ ಹೇಳ್ಕೊಡ್ತೇನೆ ನಿಮಗೆ. ಒಂದೊಂದು ಮುದ್ರೆಯಲ್ಲೂ ಅರ್ಧ ಅರ್ಧ ಗಂಟೆ ಅಂತ ಹೇಳಿದ್ದೀನಿ. ಅಪಾನ ಮುದ್ರೆ, ವರುಣ ಮುದ್ರೆ, ಹೃದಯ ಮುದ್ರೆ. ಈ ಮುದ್ರೆಗಳಲ್ಲಿ ನೀವು ಪ್ರಾಣಾಯಾಮ ಮಾಡಬೇಕು ಅಂತ ಹೇಳಿದ್ದೀನಿ. ಹೇಗೆ? ದೀರ್ಘವಾಗಿ ಒಂದು ಬಾರಿ ಶ್ವಾಸವನ್ನು ತೆಗೆದುಕೊಂಡು ಬಿಡಬೇಕು, ಎರಡನೇ ಬಾರಿ ಶ್ವಾಸವನ್ನು ತೆಗೆದುಕೊಂಡು ಬಿಡಬೇಕು, ಮೂರನೇ ಬಾರಿ ಶ್ವಾಸವನ್ನು ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ನಿಧಾನವಾಗಿ ಶ್ವಾಸವನ್ನು ಬಿಡಬೇಕು. ಹಾಗೆ ನಿಧಾನವಾಗಿ ಎಡಭಾಗದಿಂದ ಶ್ವಾಸವನ್ನು ತೆಗೆದುಕೊಳ್ಬೇಕು, ಬಲಭಾಗದಿಂದ ನಿಧಾನವಾಗಿ ಶ್ವಾಸವನ್ನು ಬಿಡಬೇಕು. ಹೀಗೆ ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ ಉಸಿರಾಟವನ್ನು ದೀರ್ಘವಾಗಿ ಮಾಡ್ತಾ ಹೋದರೆ ನಿಮ್ಮ ಶರೀರದಲ್ಲಿ ಹಿಪೋಕ್ಯಾಂಪಸ್ ಮೇಜರ್ನಲ್ಲಾಗಿರ್ತಕ್ಕಂಥ ತೊಂದರೆಗಳು, ಅದರ ಜೊತೆಗೆ ನಿಮ್ಮ ಶರೀರದಲ್ಲಿ ವೇಗಸ್ ನಾಡಿಯ ಜಾಗೃತಿಯನ್ನು ಮಾಡ್ತಕ್ಕಂಥ ಈ ಒಂದು ಶಕ್ತಿಯನ್ನು ಈ ನಾಡಿ ಶೋಧನ ಪ್ರಾಣಾಯಾಮ ಹೊಂದಿದೆ. ಹಿಪೋಕ್ಯಾಂಪಸ್ ಮೇಜರ್ ಅಂತ ಇರುತ್ತೆ, ಅಲ್ಲಿ ಸ್ವೆಲ್ಲಿಂಗ್ ಬಂದಿರುತ್ತೆ ಟೆನ್ಷನ್ನಿಂದ, ಈ ಬಿ ಪಿ ಹೆಚ್ಚಿಗೆ ಆಗಿರೋದ್ರಿಂದ ಅದನ್ನು ಸರಿಪಡಿಸ್ತದೆ. ಇದರ ಜೊತೆಗೆ ವೇಗಸ್ ನಾಡಿಯನ್ನು ಕ್ರಿಯಾಶೀಲಗೊಳಿಸ್ತದೆ. ವೇಗಸ್ ನಾಡಿ ಶರೀರದಲ್ಲಿರ್ತಕ್ಕಂಥ ಮುಖ್ಯ ಆ ಒಂದು ಡಕ್ಟ್ಲೆಸ್ ಗ್ಲ್ಯಾಂಡ್ಗಳ ಜೊತೆಗೆ ಸಂಪರ್ಕನ ಹೊಂದಿರ್ತದೆ. ಎಂಡೋಕ್ರೈನ್ ಸಿಸ್ಟಮ್ ಗ್ಲ್ಯಾಂಡ್ಗಳ ಜೊತೆಗೆ ಅದು ಸಂಪರ್ಕ ಹೊಂದಿರ್ತದೆ. ನಮ್ಮ ಶರೀರದ ಜೀರ್ಣಾಂಗ ವ್ಯವಸ್ಥೆ, ರೆಸ್ಪಿರೇಟರಿ ಸಿಸ್ಟಮನ್ನು ಎಲ್ಲ ಪ್ರಮುಖವಾಗಿರ್ತಕ್ಕಂಥ ಅಂಗಾಂಶಗಳೊಂದಿಗೆ, ಅಂಗಗಳೊಂದಿಗೆ ಅದು ಸಂಪರ್ಕವನ್ನು ಹೊಂದಿರ್ತದೆ. ಅದು ಕ್ರಿಯಾಶೀಲವಾದರೆ ಶರೀರದಲ್ಲಿ ಎಲ್ಲವೂ ಕೂಡ ಕ್ರಿಯಾಶೀಲವಾಗುತ್ತೆ. ಅಂತಹ ಆ ನಾಡಿಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪ್ರಾಣಾಯಾಮನೇ ನಾಡಿ ಶೋಧನ ಪ್ರಾಣಾಯಾಮ. ಇದರ ಸಂಪೂರ್ಣ ವಿವರಣೆಯನ್ನು ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇವೆ, ಅದನ್ನು ನೋಡಿಕೊಂಡು ಗಮನಿಸ್ಬೋದು. ಇನ್ನು ಇದಾದ ಮೇಲೆ ನಮ್ಮ ಆಶ್ರಮದಲ್ಲಿ ನಾವೇ ಸ್ವತಃ ಅನ್ವೇಷಣೆ ಮಾಡಿ ಕಿಡ್ನಿ ಸಮಸ್ಯೆಗೆ ಕಷಾಯವನ್ನು ಮಾಡಿದೆ. ಕಿಡ್ನಿ ಶುದ್ಧಿ ಕಷಾಯ, ಮೂತ್ರಪಿಂಡ ರಕ್ಷಕ ವಟಿ, ಮೂತ್ರಪಿಂಡ ಶುದ್ಧಿ ವಟಿ, ಈ ರೀತಿಯಾಗಿರ್ತಕ್ಕಂಥ ಕಿಡ್ನಿ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಔಷಧಿಯನ್ನು ನಾವು ತಯಾರಿಸಿದ್ದೇವೆ. ನೀವು ಈ ಒಂದು ಪ್ರಾಣಾಯಾಮದ ಜೊತೆಗೆ, ಅದರ ಜೊತೆಗೆ ನಾವು ಹೇಳಿರ್ತಕ್ಕಂಥ ಆ ಒಂದು ಪಥ್ಯ ಆಹಾರದ ಜೊತೆಗೆ ಈ ಒಂದು ಔಷಧಿಗಳನ್ನ ಬಳಸಿದಾಗ ಸಂಪೂರ್ಣವಾಗಿ ನೀವು ಕಿಡ್ನಿ ರೋಗದಿಂದ ಮುಕ್ತರಾಗ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಒಂದು ಮಾತು ನೆನ್ಪಿಟ್ಕೊಳ್ಳಿ. ಈಗಾಗಲೇ ನಿಮಗೆ ಡಯಾಲಿಸಿಸ್ ಆಗ್ತಾ ಇದೆ ಅಂದರೆ ಅದರಲ್ಲಿ ನಾವು ಗ್ಯಾರಂಟಿ ಹೇಳಲಿಕ್ಕಾಗಲ್ಲ. ಡಯಾಲಿಸಿಸ್ ಆಗೋದಕ್ಕಿಂತ ಮೊದಲೇ ನೀವು ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಿಡ್ನಿ ಸಮಸ್ಯೆ ನಿವಾರಣೆ ಮಾಡ್ಬೋದು. ಜೊತೆಗೆ ಡಯಾಲಿಸಿಸ್ ಆದವ್ರಿಗೆ ಒಂದು ಒಳ್ಳೆಯ ಸುದ್ದಿ ಏನು ಅಂತ ಹೇಳಿದರೆ, ನೀವು ವಾರಕ್ಕೆ ನಾಲ್ಕು ಸರಿ ಮೂರು ಸರಿ ಡಯಾಲಿಸಿಸ್ ಮಾಡಿಸ್ತಿರಲ್ಲ, ಅದನ್ನು ತಿಂಗಳಿಗೆ ಒಂದು ಸರಿ ಬರೋ ರೀತಿಲಿ ಮಾಡ್ಬೋದು, ಅಥವಾ ವಾರಕ್ಕೆ ಒಂದು ಒಂದು ಸಲ ಅಥವಾ ಹದಿನೈದು ದಿವ್ಸಕ್ಕೆ ಒಂದು ಸಲ ಬರೋ ರೀತಿಲಿ ಮಾಡ್ಬೋದು. ಅಂದರೆ ಡಯಾಲಿಸಿಸಿನ ಪ್ರಮಾಣ ಕಡಿಮೆ ಮಾಡ್ಬೋದು. ಅದರ ಜೊತೆಗೆ ಸುಸ್ತು ಆಯಾಸ ಆಗ್ತಾ ಇರುತ್ತೆ, ಉಸಿರಾಟ ವೇಗ ಆಗ್ತಾ ಇರ್ತದೆ, ತುಂಬ ತೊಂದರೆ ಆಗ್ತಾ ಇರ್ತದೆ, ಉಸಿರಾಡಲಿಕ್ಕೆ ತೊಂದರೆ ಆಗ್ತಿರ್ತದೆ, ಎದೆಯೆಲ್ಲ ಬಿಗಿದಂಗೆ ಆಗ್ತಿರ್ತದೆ. ಈ ರೀತಿಯಾಗಿ ಕಿಡ್ನಿ ರೋಗದ ಆ ದುಷ್ಪರಿಣಾಮಗಳನ್ನು, ಆ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಪ್ರಾಣಾಯಾಮದಿಂದ, ಈ ಆಯುರ್ವೇದಿಕ್ ಔಷಧಿಗಳಿಂದ. ಆದ್ಮೇಲೆ ಈ ರೀತಿಯಾಗಿ ಕಿಡ್ನಿ ಹಾಳಾಗಲಿಕ್ಕೆ ಮುಖ್ಯ ಕಾರಣಗಳಂದರೆ ನಾವು ತಿಂತಕ್ಕಂಥ ಫಾಸ್ಟ್ ಫುಡ್ಗಳು, ಜಂಕ್ ಫುಡ್ಗಳು, ಅತಿಯಾಗಿ ಉಪ್ಪು ತಿಂತಾ ಇರ್ತೇವೆ, ಅತಿಯಾಗಿ ಖಾರ ತಿಂತಾ ಇರ್ತೇವೆ. ಜೊತೆಗೆ ಮಾನಸಿಕ ರೋಗಗಳು, ಮಾನಸಿಕ ರೋಗಗಳಿಂದನೂ ಕೂಡ ಕಿಡ್ನಿ ಹಾಳಾಗುತ್ತೆ. ಸಿಟ್ಟು, ಕೋಪ, ಯಾರು ಸಿಟ್ಟು ಮಾಡ್ಕೊಳ್ತಾರೆ ಅವರ ಸರ್ವನಾಶವನ್ನು ಅವರೇ ಮಾಡ್ಕೊಳ್ತಾರೆ. ಅದಕ್ಕೆ ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ ಹೇಳ್ತಾರೆ. ಇವೆಲ್ಲ ಒಂದು ವ್ಯವಸ್ಥೆಯನ್ನು ನಾವು ಸರಿಯಾಗಿ ತಿಳ್ಕೊಂಡು ಆಯುರ್ವೇದ ಚಿಕಿತ್ಸೆಯನ್ನು ತೆಗೆದುಕೊಳ್ತಾ ನಮ್ಮ ಕಿಡ್ನಿ ಸಮಸ್ಯೆಗಳನ್ನು ನಾವು ಸರಿಪಡಿಸ್ಕೊಳ್ಬೋದು. ಈ ಕುರಿತಾಗಿ ನಿಮಗೇನಾದರೂ ಸಂದೇಹಗಳಿದ್ದರೆ ಕೆಳಗಡೆ ನಮ್ಮ ನಂಬರ್ ಬರ್ತಾ ಇರ್ತದೆ, ಅದಕ್ಕೆ ನೀವು ನೇರವಾಗಿ ಸಂಪರ್ಕ ಮಾಡ್ಬೋದು. ನೇರವಾಗಿ ಅಂಥೇಳಿದರೆ ಫೋನಲ್ಲೇ ನೀವು ಗುರುಗಳ ಜೊತೆ ಮಾತಾಡಬೇಕು ಅಂತ ಮಾತ್ರ ಕೇಳಬೇಡಿ. ಯಾಕೆ ಅಂತೇಳಿದರೆ ನಮಗೆ ನಿಮ್ಮ ಜೊತೆ ಮಾತಾಡಬೇಕು ಮಾತಾಡಬಾರ್ದು ಅಂತ ಏನೂ ಇರಲ್ಲ. ಇಲ್ಲಿ ನೂರಾರು ರೋಗಿಗಳು ಕಾಯ್ತಾ ಇರ್ತವೆ. ಇವ್ರನ್ನ ಮುಂದೆ ಕೂರಿಸ್ಕೊಂಡು ನಾವು ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದರೆ ಎಷ್ಟೋ ದೂರದಿಂದ ಬಂದಿರತಕ್ಕಂಥ ಆ ರೋಗಿಗಳಿಗೆ ಏನಾಗ್ತದೆ, ಸುಮ್ಮನೆ ಸಮಸ್ಯೆ ಒಡ್ಡದಂಗೆ ಆಗ್ತದೆ. ನೋಡಿ, ನಾವು ಎಷ್ಟು ಬ ಅಷ್ಟು ದೂರದಿಂದ ಬಂದರೂ ಕೂಡ ಗುರುಗಳು ಫೋನಲ್ಲೇ ಮಾತಾಡ್ತಾ ಕಾಲ ಕಳೀತಾ ಇದ್ದಾರೆ, ನಮ್ಮನ್ನು ನೋಡ್ತಾ ಇಲ್ಲ ಅಂತ ಅವ್ರಿಗೆ ಬೇಜಾರಾಗ್ತದೆ. ಅದಕ್ಕೆ ಫೋನಲ್ಲಿ ನೀವು ಅಪಾಯಿಂಟ್ಮೆಂಟ್ಗಳನ್ನ ತೆಗೆದುಕೊಂಡು ಜೊತೆಗೆ ಏನಾದರೂ ಸಣ್ಣ ಪುಟ್ಟ ಡೌಟ್ಸ್ಗಳಿದ್ದರೆ ಅವನ್ನ ಕ್ಲಿಯರ್ ಮಾಡಿಕೊಂಡು ನೀವು ಒಂದು ಸರಿ ನೇರವಾಗಿಯೇ ಬಂದು ನಮ್ಮನ್ನು ಭೇಟಿಯಾದರೆ ನಿಮ್ಮ ದೋಷಗಳನ್ನು ಗಮನಿಸಿ, ನಿಮ್ಮ ಸಮಸ್ಯೆಯನ್ನು ಗಮನಿಸಿ, ನಿಮ್ಮ ಒಂದು ಶಕ್ತಿಯನ್ನು ನೋಡಿ, ನಿಮ್ಮ ವ್ಯವಸ್ಥೆಯನ್ನು ನೋಡಿ, ನಿಮಗೆ ತಕ್ಕ ಹಾಗೆ ನಾವು ಔಷಧಿಗಳನ್ನು ಕೊಟ್ಟು ಸರಿಪಡಿಸ್ಬೋದು. ಆತ್ಮೀಯರೇ, ಒಂದು ಮಾತನ್ನು ನೀವು ನೆನಪಿಟ್ಕೊಳ್ಳಿ, ಆಯುರ್ವೇದ ಅಂತ ಹೇಳಿದರೆ ಬೇರೆ ಏನೂ ಅಲ್ಲ, ಬರೀ ಔಷಧಿ ಅಲ್ಲ. ಆಯುರ್ವೇದ ಅಂತ ಹೇಳಿದರೆ ನಾವು ಬದುಕುವ ಒಂದು ಕಲೆ. ಹೇಗೆ ಮಲಗಬೇಕು, ಹೇಗೆ ಏಳಬೇಕು, ಹೇಗೆ ಆಹಾರ ಸೇವನೆ ಮಾಡಬೇಕು, ಈ ರೀತಿಯಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತಕ್ಕಂಥ ಒಂದು ಸಿದ್ಧಾಂತಕ್ಕೆ ಆಯುರ್ವೇದ ಅಂತ ಕರೀತಾರೆ. ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಹೇಳ್ಕೊಡ್ತಾ ಇರ್ತಾರೆ, ಅದು ಕೂಡ ಆಯುರ್ವೇದನೇ. ಅವರು ಓದ್ಕೊಳ್ಳದೇ ಇರ್ಬೋದು, ಆದರೆ ಪಾರಂಪರಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಚಿಕಿತ್ಸೆಗಳನ್ನು ಮನೆಯಲ್ಲೂ ಕೂಡ ಮಾಡ್ತಾ ಇರ್ತಾರೆ, ಅದು ಕೂಡ ಆಯುರ್ವೇದನೇ. ಅದನ್ನು ಕೂಡ ನಾವು ಆಚರಣೆ ಮಾಡ್ತಾ ಮಾಡ್ತಾ ನಮ್ಮ ಆರೋಗ್ಯವನ್ನು ಕಾಯ್ಕೊಳ್ಬೇಕಾಗ್ತದೆ. ಯಾಕಂದರೆ ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ರಾಸಾಯನಿಕ ಔಷಧಿಗಳನ್ನ ತಿಂದು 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 ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಕಾರಣರಾಗ್ತೇವೆ. ಅದಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಸಾಯನಿಕ ಔಷಧಿಗಳನ್ನು ಬಳಸದೆ ಮನೆಯಲ್ಲಿಯೇ ಮನೆ ಮದ್ದಿನ ಚಿಕಿತ್ಸೆಯನ್ನು ಮಾಡ್ಕೊಳ್ತಾ ನೀವು ಸಂಪೂರ್ಣವಾಗಿ ನಿಮ್ಮ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.